ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ನಾನಂತೂ ಸೂಪರ್ ಆಗಿದ್ದೇನೆ. ಇವತ್ತು ಮಂಡೇ ಮಾರ್ನಿಂಗ್ ಆಯ್ತಾ? ಮಂಡೇ ಮಾರ್ನಿಂಗ್ ಇವತ್ತು ಎಂತ ಸಹ ಹ್ಯಾಪನಿಂಗ್ ಮಾಡಬೇಕಲ್ಲ, ಮಂಡೇ ತುಂಬ ಬೋರಿಂಗ್ ಅಲ್ಲ. ಸೊ ಎಂತ ಮಾಡುವ ಅಂತ ನೆನೆಸ್ತಾ ಇರುವಾಗ ಫ್ಲ್ಯಾಶ್ ಆಯಿತು, Hampankatta ಹೋಗುವ ಅಂತೇಳಿ. Hampankatta ಬಂದು ಒಂದೂವರೆ ವಾರ ಆಯಿತು, ಹೋಗಲೇ ಇಲ್ಲ Hampankattaಗೆ. ಮುಂಚೆಲ್ಲ Hampankattaವೇ ಶಾಪಿಂಗ್ ಹಬ್ಬ ಅಂದರೆ Hampankattaವೇ. ಆಗೆಲ್ಲ ಮಾಲಲ್ಲೆಲ್ಲ ಅಲ್ಲ, Hampankattaವೇ ನಮಗೆ ಎಲ್ಲ ಸರ್ವಸ್ವ. ಸೊ ನಾವು ಹೋಗೋದೀಗ ತುಂಬ ಟೈಮ್ ಆಯಿತು, ಈಗ ಹೋಗ್ಬೇಕು. ಇವತ್ತು ಹೋಗಿ ಎಂತ ಒಂದು ಸ್ಕೆಚ್ ಹೊಡೆದು ತಗೊಂಡು ಬರಲೇಬೇಕು ಅಂತೇಳಿ ಪ್ಲ್ಯಾನಲ್ಲಿ ಇದ್ದೇನೆ. ಹೋಗುವಲ್ಲ, ಹೊರಟು ಸೀದಾ ಹೋಗುವ. ಅಲ್ಲಿ ಗಾಡಿ ಕೊಂಡೋಗ್ಲಿಕ್ಕೆ ಆಗುದಿಲ್ಲ, ಹೋಗೋದಾದ್ರೆ ರಿಕ್ಷಾದಲ್ಲಿ ಹೋಗಬೇಕು. ಹಂಪನ್ ಮಾರ್ಕ್ Hampankatta ಅಂದರೆ ಸೆಂಟ್ರಲ್ ಮಾರ್ಕೆಟ್ ಆಗಿ full rush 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 ಇರ್ತದೆ, ತುಂಬ ಜನರೆಲ್ಲ ಇರ್ತಾರೆ, ತುಂಬ ಅಂಗಡಿ, ಬಾರ್ಗೇನ್ ಮಾಡ್ಬೋದು. ಸೊ ಬಾರ್ಗೇನ್ ಮಾಡ್ಲಿಕ್ಕೆ ಗೊತ್ತಿರೋರಿಗೆ ಹಬ್ಬ, ಬಾರ್ಗೇನ್ ಮಾಡ್ಲಿಕ್ಕೆ ಗೊತ್ತಿರೋದವ್ರಿಗೆ ಅವರಿಗೆ ಹಬ್ಬ, ಅಂಗಡಿಯವರಿಗೆ ಹಬ್ಬ. ಹಾಗೆ Hampankattaಗೆ ಹೋಗ್ಲಿಕ್ಕಂತೂ ಫುಲ್ ಜೋಶಲ್ಲಿ ಹೊರಟಿದ್ದೇವೆ ನಾವು. ಇಲ್ಲಿ ಇದು ಮನ್ಸೋಶಲ್ ಆಯ್ತಾ, ಇಲ್ಲಿ ಸಹ ಟ್ರಾಫಿಕ್ ಇದ್ದದೆ ಯಾವತ್ತು ನೋಡಿದರೆ ಸಹ. ಸ್ಕೂಲ್ ಟೈಮಲ್ಲಂತೂ ಹೇಳುದೇ ಬೇಡ, ಜಾಮೋ ಜಾಮು. ಆಕ್ಸಿಸ್ ಬ್ಯಾಂಕ್ ಇದು ಎನ್ ಆರ್ ಐ ಸರ್ವಿಸಸ್ ಇಲ್ಲಿ ಇರುವುದು. ಮತ್ತು ಇಲ್ಲಿ ಜಿಯೋದು ಒಂದು ಔಟ್ಲೆಟ್ ಉಂಟು, ನಿಮ್ಮ ಸಿಮ್ಮದಲ್ಲಿ ಆಕ್ಟಿವೇಶನ್ ಅಲ್ಲಿ ಮಾಡ್ತಾರೆ. ಯಾರೆಲ್ಲ ಇಲ್ಲಿ ಕಲ್ತಿದ್ದೀರಿ ಹೇಳಿ ಆಯಿತಾ, ಸೇಂಟ್ ಅಲೋಷಿಯಸ್ ಕಾಲೇಜಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇದರಿಂದ ಸ್ವಲ್ಪ ಎದುರು ಬರುವಾಗ ಕೋರ್ಟ್ ರೋಡಿಗೆ ಹೋಗ್ತದೆ. ಇದು ರೋಡ್ ಈಗ ಕೋರ್ಟ್ ರೋಡ್. ಇದು ರೋಡ್ ಅಂತೂ ಎಂತ ಚೇಂಜ್ ಆಗಿಲ್ಲ, ಇದ್ದ ಹಾಗೆ ಉಂಟು. ಇದು ಅಲೋಷಿಯಸ್ ಇಂದ ಸಿಟಿ ಸೆಂಟರ್ಗೆ ಹೋಗ್ಲಿಕ್ಕೆ ಒಂದು ಶಾರ್ಟ್ ಕಟ್ ಆಯ್ತಾ. ಇದುವೇ ಮ್ಯಾಂಗ್ಳೂರ್ದು ಕೋರ್ಟ್ ನೋಡಿ. ಇಲ್ಲಿಂದ ಕೆಳಗೆ ಇಳೀತಾ ಹೋಗುವಾಗ ಸಿಟಿ ಸೆಂಟರ್ ಸಿಗ್ತದೆ ಲೆಫ್ಟ್ ಸೈಡಲ್ಲಿ. ಇದುವೇ ಮ್ಯಾಂಗ್ಳೂರ್ದು one of the happening mall ಹೇಳ್ಬೋದು, ಸಿಟಿ ಸೆಂಟರ್ ಅಂತೇಳಿ. ಇಲ್ಲಿ ಆಲ್ಮೋಸ್ಟ್ ತುಂಬ ಬ್ರ್ಯಾಂಡೆಡ್, ಕಾಮನ್ಲಿ ಬ್ರ್ಯಾಂಡೆಡ್ ಐಟಮ್ಸ್ ಎಲ್ಲ ಇಲ್ಲಿ ಸಿಗ್ತದೆ. ಇಲ್ಲಿ ಚಿಲ್ಪಿಲ್ ಮಾಡಲಿಕ್ಕೆ ತುಂಬ ಜನ ಬರ್ತಾರೆ ಆಯ್ತಾ. ಇಲ್ಲಿ ಎಂತ ಬೇಕು ಅದು ಸಿಗ್ತದೆ. ಅಂತೂ ಇಂತೂ ಹೊರಳಿ ಹೊರಳಿ ಬಂದೆವು ಮಾರೆ Hampankattaಗೆ. ಇಲ್ಲಿ ಒಂದು ನಡೀತಾ ಹೋಗುವ ಮಜವೇ ಬೇರೆ. ಇಲ್ಲಿ ಕಾರಂತೂ ತರಲೇಬೇಡಿ, ಜಾಮೋ ಜಾಮ್ ಆಗ್ತದೆ. ಬರುದಾದ್ರೆ ರಿಕ್ಷಾದಲ್ಲಿ ಬನ್ನಿ, ರಿಕ್ಷಾ ದೂರ ನಿಲ್ಲಿಸಿ ನಡೀರಿ. ನಡೀತಾ ಹೋಗುವಾಗ ತುಂಬ ಐಟಮ್ ಸಿಗ್ತದೆ ಆಯ್ತಾ. ನಿಮ್ಮ ಲಿಸ್ಟಲ್ಲಿ ಇಲ್ಲದಿದ್ರೂ ತಗೊಳ್ಳುವ ತಗೊಳ್ಳುವ ಅಂತ ಆಗ್ತದೆ, ಅಷ್ಟು ಒಳ್ಳೊಳ್ಳೆ ಐಟಮ್ ಸಿಗ್ತದೆ ಇಲ್ಲಿ.
ಈಗ ಫಸ್ಟ್ ನಾನು ಒಂದು ಆಯುರ್ವೇದಿಕ್ ಶಾಪಿಗೆ ಹೋಗ್ತೇನೆ. ಇಲ್ಲಿ ನನಗೆ ಕೆಲವು ಐಟಮ್ಸ್ ಬೇಕಾಯ್ತಾ. ನಾನು ದುಬೈಗೆ ಹೋಗುವಾಗ ಕೆಲವು ಐಟಮ್ಸ್ ತಗೊಂಡು ಹೋಗ್ತೇನೆ. ಇದು ಕಿಯಾರಾಗೆ ಕೆಲವು ಐಟಮ್ಸ್, ಬಜ್ಜೆ, ಜಾಯಿಕಾಯಿ ಮತ್ತು ಮೇನ್ ಹಿಪ್ಪುಳಿ. ಹಿಪ್ಪುಳಿ ಅಂದರೆ ಲಾಂಗ್ ಪೆಪ್ಪರ್ ಅಂತ ಕರೀತಾರೆ. ಇದು ದುಬೈಯಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಆಯಿತಾ. ಒಂದು ಕೆ ಜಿಗೆ ಇನ್ನೂರು ದಿರಮ್. ಇಲ್ಲಿ ತುಂಬ ಕಮ್ಮಿಗೆ ಸಿಗ್ತದೆ. ನಾನೊಂದು ಹಂಡ್ರೆಡ್ ಗ್ರಾಮ್ಸ್ ತಗೊಂಡೆ ಕಿಯಾರಾಗೆ. ಇದನ್ನು ನಾನು ಏನು ಮಾಡ್ತೇನೆ ಗೊತ್ತುಂಟಾ, ಪೌಡರ್ ಮಾಡಿ ಇಡ್ತೇನೆ. ಅವಳಿಗೆ ಯಾವಾಗ ಶೀತ ಕೆಮ್ಮು ಆಗ್ತದುಂಟಲ್ಲ, ಅದನ್ನು ಹನಿಯೊಟ್ಟಿಗೆ ಮಿಕ್ಸ್ ಮಾಡಿ ಎಂಪ್ಟಿ ಸ್ಟಮಕ್ಗೆ ಕೊಡ್ತೇನೆ. ಅದರಿಂದ ತುಂಬ ರಿಲೀಫ್ ಆಗ್ತದೆ. ಇದು ಮಕ್ಕಳಿಗೆ ಖಾಲಿ ಅಲ್ಲ, ಎಲ್ಲರೂ ಸಹ ಯೂಸ್ ಮಾಡ್ಬೋದು. ಬಜ್ಜೆ ಜಾಯಿಕಾಯಿ ಯಾಕೆ ಕೊಡ್ತಾರೆ ಗೊತ್ತುಂಟಲ್ಲ ನಿಮಗೆ? ಸ್ಪೀಚ್ ಒಳ್ಳೆ ಆಗಲಿಕ್ಕೆ ಮತ್ತು ಅವ್ರಿಗೆ ಎಂಥ ಸಹ ಹೊಟ್ಟೆ ರಿಲೇಟೆಡ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಅದು ಕೊಡ್ತಾರೆ. ಮತ್ತು ಹೇಳ್ತಾರೆ ಜಾಯಿಕಾಯಿ ಉಂಟಲ್ಲ, ಎಷ್ಟು ಚಂದ ಇದೆ ಅಲ್ಲ ರೌಂಡಾಗಿ, ಇದು ತಿನ್ನೋದ್ರಿಂದ ಚಂದ ಸಾಕ್ತಾರೆ ಮಕ್ಕಳು ಅಂತೇಳಿ ಒಂದು ಹೇಳುವ ಮಾತು. ನಂಗೆ ಗೊತ್ತಿಲ್ಲ ಅದು ಸತ್ಯವಾ ಸುಳ್ಳ ಅಂತೇಳಿ, ಬಟ್ ಕೊಡ್ತಾರೆ ಮಕ್ಕಳಿಗೆ. ಆ ಕ್ಯಾನ್ರಾ ಆಯುರ್ವೇದಿಕ್ದು ನೆಕ್ಸ್ಟ್ ಡೇ ಒಂದು ಚಿಕ್ಕ ಗೂಡಂಗಡಿ ರೀತಿಯಲ್ಲಿತ್ತು. ಅಲ್ಲಿ ಎಂಥ ಐಟಮ್ ತಗೊಳ್ಳಿ ಇಪ್ಪತ್ತು ರೂಪಾಯಿ ಮಾರೆ. ಅದರಲ್ಲಿ ಜೀರಿಗೆ ಮಿಠಾಯಿಂದ ಹಿಡಿದು ಕೆತ್ತೆ ಲವಂಗ ಸಹ ಇತ್ತು. ಕೆತ್ತೆ, ಲವಂಗ, ಸೋಂಫ್ ಎಲ್ಲ ಇತ್ತು ಇಲ್ಲಿ. ಇಪ್ಪತ್ತು ರೂಪಾಯಿ ಅಷ್ಟೇ ಒಂದು ಪ್ಯಾಕೆಟಿಗೆ. ಸೂಪರ್ ಅಲ್ಲ? ಕ್ವಾಲಿಟಿ ಹೇಗೆ ಉಂಟು ಗೊತ್ತಿಲ್ಲ, ಬಟ್ ಎಲ್ಲ ರೀಸನೇಬಲ್, ಟ್ವೆಂಟಿ ರುಪೀಸ್ಗೆ ಎಲ್ಲ ಸಿಕ್ತಿತ್ತು. ನಾನು ಇಯರಿಂಗ್ಸ್ ಉಂಟಲ್ಲ, ಹ್ಯಾಂಗಿಂಗ್ ಇಯರಿಂಗ್ಸ್ ಇಲ್ಲೇ ತಗೊಳ್ಳೋದು ಆಯಿತಾ. ಚೀಪ್ ಮತ್ತು ಬೆಸ್ಟ್ ಸಹ. ಐವತ್ತು ರೂಪಾಯಿಗೆ ಒಂದು ಕೊಡ್ತಾರೆ. ಸೂಪರ್ ಅಲ್ಲ? Hampankattaಯಲ್ಲಿ ಎಂತ ಸಿಕ್ಕುದಿಲ್ಲ ಅಂತೇಳಿ ಇಲ್ಲ ಮಾರೆ. ಈ ಮಾಲಲ್ಲೆಲ್ಲ ಚಿಕ್ಕ ಚಿಕ್ಕ ಐಟಮ್ ಮಿಸ್ಸಿಂಗ್ ಎಲ್ಲ ಇರ್ತದಲ್ಲ, ಅದೆಲ್ಲ ನಿಮಗೆ ಇಲ್ಲಿ ಸಿಗ್ತದೆ. ಎಷ್ಟು ಸಹ ಮಾಲ್ ಶಾಪಿಂಗ್ ಮಾಡಲಿ, ಆದರೆ ಇಲ್ಲಿ ಒಂದು ರೌಂಡ್ ಹೊಡೆಯೋದು ಹೊಡಿತಲೇ ಇರ್ತೇವೆ ಅಲ್ಲ. ಒಂದು ಐಟಮ್ ಆದರೂ ಇಲ್ಲಿ ತಗೊಳ್ಳೋದು ತಗೊಂಡೇ ಹೋಗ್ತೇವೆ ನಾವು. ಈ ಸ್ಟ್ರೀಟ್ ಅಂತೂ ನನಗೆ ತುಂಬ ಫೇಮಸ್ ಆಯಿತಾ. ನಾವು ಚಿಕ್ಕ ಇರುವಾಗೆಲ್ಲ ಇಲ್ಲೇ ಬರೋದು. ಹಬ್ಬ ಅಂದರೆ ನಮಗೆ Hampankattaಯಲ್ಲೇ. ಬಟ್ಟೆ ಇರಲಿ, ನಮಗೆ ಎಂತ ಸಹ ಇರಲಿ, ಪಿನ್ನಿಂದ ಹಿಡಿದು ಬಟ್ಟೆ, ಶೂಸ್ ಎಲ್ಲ ಇಲ್ಲೇ ಬರ್ತಿದ್ದೆವು. ಆ ಟೈಮಲ್ಲೆಲ್ಲ ಹೆಚ್ಚು ಮಾಲ್ಸ್ ಇರಲಿಲ್ಲ. ಆಗೆಲ್ಲ ನಮ್ಮಂಥ ಮಾಡೆಲ್ಗಳಿಗೆ ಇವರೇ ಸ್ಟೈಲಿಸ್ಟ್ ಹೇಳ್ಬೋದು <laughs> ಅಲ್ಲ. ಒಂದು ಖುಷಿ ಎಂತ ಅದು ಗೊತ್ತುಂಟಾ, ಆಗ ಎಂತ ಪ್ರೈಸ್ ಉಂಟು ಇತ್ತಲ್ಲ, ಈಗ ಸಹ ಅಷ್ಟೇ ಇದೆ ಆಯಿತಾ. ನೈಂಟಿ ನೈನ್ ರುಪೀಸ್ಗೆ ಸಹ ಒಂದು ಟಾಪ್ ನಿಮಗೆ ತಗೊಳ್ಬೋದು ಇಲ್ಲಿ. ಅಷ್ಟು ಚೀಪ್ ಮತ್ತು ಬೆಸ್ಟನ್ನು ಹೇಳ್ಬೋದು. ಬೆಲ್ಟ್ ಇರಲಿ, ಶೂಸ್ ಇರಲಿ, ಎಂಥದ್ದು ಇರಲಿ, ಎಲ್ಲ ಇಲ್ಲಿ ಸಿಗ್ತದೆ. ಕ್ವಾಲಿಟಿ ಡಿಫರ್ ಆಗ್ಬೋದು ಬ್ರ್ಯಾಂಡೆಡ್ ಐಟಮ್ಸಿಂದ, ಬಟ್ ಹೇಳಲಿಕ್ಕೆ ಆಗುದಿಲ್ಲ. ಬಂದರೆ ವರ್ಷಗಟ್ಟಲೆ ಬರ್ತದೆ, ಇಲ್ಲಾಂದರೆ ಎರಡು ದಿನ ಬರ್ತದೆ. ಹಾಗೆ ನೋಡಿ ತಗೊಳ್ಬೇಕು, ನೋಡಿ ತಗೊಂಡ್ರೆ ಉತ್ತಮ. ಕ್ಲಿಪ್ಸ್ ಎಲ್ಲ ಇಲ್ಲಿ ತುಂಬ ಚೀಪ್ ಆಯಿತಾ. ನನಗೆ ಬನಾನಾ ಕ್ಲಿಪ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಬನಾನಾ ಕ್ಲಿಪ್ಸ್ ತಗೊಳ್ಳಿಕ್ಕೆ ಇಲ್ಲಿ ಬಂದೆ. ಎರಡು ಕ್ಲಿಪ್ ಇಷ್ಟ ಆಯಿತು. ಇಂಥ ಕಲರ್ಸ್ ನನ್ನ ಹತ್ರ ಇಲ್ಲ, ಸ್ವಲ್ಪ ಫಂಕಿ ರೀತಿಯಲ್ಲಿ ಹಾಕುವ ಅಂತ ಆಯಿತು. ಗೋಲ್ಡ್ ಬೇಕಾ? ಕೆ ಜಿ ಕೆ ಜಿ ತೊಟ್ಟೆಯಲ್ಲಿ ತಗೊಂಡೋಗ್ಬೋದು, ಅಷ್ಟಿತ್ತಿಲ್ಲಿ. ಎಲ್ಲ ಒನ್ ಗ್ರಾಮ್ ಗೋಲ್ಡ್ ಮತ್ತು ಆರ್ಟಿಫಿಷಿಯಲ್ ಗೋಲ್ಡ್ ಆಯಿತಾ.
ಕ್ಲಿಪ್ಸ್ ಅಂತೂ ಹೇಳುದೇ ಬೇಡ, ವೆರೈಟಿ, ಕಲರ್, ಡಿಸೈನ್ ಹೇಳುದೇ ಬೇಡ, ತುಂಬ ಒಳ್ಳೆ ರೀತಿಯಲ್ಲಿತ್ತು ಮತ್ತು ಒಳ್ಳೆ ಕ್ವಾಲಿಟಿ ಸಹ ಇತ್ತು. ಅದಕ್ಕೆ ನಾನು ಎರಡು ಕ್ಲಿಪ್ ತಗೊಂಡೆ. ಎರಡು ಕ್ಲಿಪ್ಗೆ ಫಸ್ಟ್ ನೈಂಟಿ ಹೇಳಿದರು, ನಾವು ಬಿಡ್ತೇವಾ, ನಾವು ಬಾರ್ಗೇನ್ ಮಾಡಿ ಮಾಡಿ ಏಟಿಗೆ ಬಂದೆವು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಟ್ಟೆ ಸಹ ತುಂಬ ಇತ್ತಾಯ್ತಾ, ಬಟ್ ನಾವು ತುಂಬ ಸಪೂರ ಅಲ್ಲ, ಅದಕ್ಕೆ ಸೈಜ್ ಎಲ್ಲ ಸ್ವಲ್ಪ ಸಿಗಲಿಲ್ಲ. ಸೈಜ್ ಸಿಕ್ಕಿದ್ರೆ ಚಂದ ಕಾಣುದಿಲ್ಲ, ಚಂದ ಸಿಕ್ಕಿದ್ರೆ ಸೈಜ್ ಇಲ್ಲ, ನಮ್ಮದು ಅದು ಪ್ರಾಬ್ಲಮ್ ಲೈಫಲ್ಲಿ. ಫೂಟ್ವೇರ್ ಕಲೆಕ್ಷನ್ ಸಹ ತುಂಬ ಇತ್ತು, ತುಂಬ ಬ್ರ್ಯಾಂಡೆಡ್ ಕಾಪೀಸ್ ಸಹ ಇಲ್ಲಿ ಮಾರ್ತಾರೆ ಆಯಿತಾ, ಒಳ್ಳೆ ರೀಸನೇಬಲ್ ಪ್ರೈಸ್ಗೆ. ಬಟ್ ನೀವು ಬಾರ್ಗೇನ್ ಮಾಡಬೇಕು. ನಾನು ನನ್ನ ಕಸಿನ್ಗೊಂದು ಓಪನ್ ಫೂಟ್ವೇರ್ ತಗೊಂಡ ನೈಕಿದು, ಅದು ಫೋರ್ ಹಂಡ್ರೆಡ್ ಹೇಳಿದರು. ಮತ್ತೆ ಚರ್ಚೆ ಮಾಡಿ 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 ಟೂ ಏಯ್ಟಿಗೆ ಕೊಟ್ಟರು. ನೋಡಿ ಎಷ್ಟು ಡಿಸ್ಕೌಂಟ್ ಮಾಡಿದ್ರಲ್ಲ. ಸೊ ನೀವು ಬಾರ್ಗೇನ್ ಮಾಡೋದ್ರಲ್ಲಿ ಹುಷಾರಿದ್ದರೆ ನಿಮಗೆ ಇದು ರೈಟ್ ಪ್ಲೇಸ್ ಆಯಿತಾ. ಮಾರ್ಕೆಟಲ್ಲಿ ನಡೀತಾ ಇರುವಾಗ ರೈಟಲ್ಲಿ ಐಡಿಯಲ್ಸ್ ಕರೀತು, ಬನ್ನಿ ಬನ್ನಿ ಅಂತ. ನಾನು ಬೇಡ ಬೇಡ, ಸಿ you next time ಅಂತೇಳಿ ಸೀದಾ ಬಂದೆ. ಇಲ್ಲಿ ಹೌಸ್ ಹೋಲ್ಡ್ ಐಟಮ್ಸ್ ಇರಲಿ, ನಿಮಗೆ ಪಾತ್ರೆಗಳು ಇರಲಿ, ಬೆಡ್ಶೀಟ್ ಇರಲಿ, ಬಟ್ಟೆ ಇರಲಿ, ಊರು ಬಿಟ್ಟು ಹೋಗಲಿಕ್ಕೆ ಸೂಟ್ ಕೇಸ್ ಇರಲಿ, ಟ್ರಂಕ್ ಇರಲಿ, ಪಿಲ್ಲೋ ಇರಲಿ, ಎಲ್ಲ ಸಿಗ್ತದೆ ಆಯ್ತಾ. ಇಲ್ಲಿ ಎದುರು ನಡೀತಾ ಹೋಗುವಾಗ ಇಲ್ಲಿ ತುಂಬ ನೆನಪುಂಟು. ಮುಂಚೆ ನಾನು ಆಫೀಸೆಲ್ಲ ಮುಗಿಸಿ ಇಲ್ಲಿ ಒಂದು ರೌಂಡ್ ಹೊಡಿತಿದ್ದೆ ಆಯಿತಾ. ಇಲ್ಲಿ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ತುಂಬ ರೀಸನೇಬಲ್ ಪ್ರೈಸಲ್ಲಿ ಮಾರ್ತಾರೆ. ನಿಮಗೆ ಜಾಯಿಂಟ್ ಫ್ಯಾಮಿಲಿ ಇದ್ದರೆ, ಇಲ್ಲದ್ರೆ ತುಂಬ ಮೆಂಬರ್ಸ್ ಇದ್ದರೆ ನಿಮ್ಮ ಫ್ಯಾಮಿಲಿಯಲ್ಲಿ, ಇಲ್ಲದ್ರೆ ನೀವು ಡಯಟಲ್ಲಿದ್ದರೆ ತುಂಬ ವೆಜಿಟೇಬಲ್ಸ್ ನನ್ನಾಗಿ ತಿನ್ನೋದಾದರೆ ಇಲ್ಲಿ ಬಂದು ಶಾಪಿಂಗ್ ಮಾಡಿ ಆಯಿತಾ. ತುಂಬ ಕಮ್ಮಿ ಕ್ರಯಕ್ಕೆ ತುಂಬ ವೆಜಿಟೇಬಲ್ಸ್ ಒಳ್ಳೆ ಕ್ವಾಂಟಿಟಿಯಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ಸಹ ಕೊಡ್ತಾರೆ. ಇಲ್ಲಿ ಬಂದು ತಗೊಂಡ್ರೆ ಉತ್ತಮ, ನೀವು ನೋಡಿ ತಗೊಳ್ಬೇಕು ಅಷ್ಟೇ. ಇದು ರೈಟಲ್ಲಿ ದೊಡ್ಡ ಬಿಲ್ಡಿಂಗ್ ಕಾಣ್ತದಲ್ಲ, ಎಂತ ಎಂತ ಕೇಳಬೇಡಿ, ಇದೇ ಹೊಸತು ಸೆಂಟ್ರಲ್ ಮಾರ್ಕೆಟ್ ಕಟ್ತಿದ್ದಾರೆ. ಇದು ತುಂಬ ಟೈಮಿಂದ ಕಟ್ತಿದ್ದಾರೆ, ಇನ್ನೂ ರೆಡಿ ಆಗಲಿಲ್ಲ, ಇನ್ನೂ ಸಹ ಕಟ್ತಾ ಇದ್ದಾರೆ. ಇದುವೇ ಹೊಸತು ಸೆಂಟ್ರಲ್ ಮಾರ್ಕೆಟ್ ಮ್ಯಾಂಗ್ಳೂರ್ಗೆ ಆಯಿತಾ. ನಡೀತಾ ಹೋಗುವಾಗ ನನಗೆ ಕಸ್ಟರ್ಡ್ ಆಪಲ್ ಅಂದರೆ ತುಂಬ ಇಷ್ಟ ಆಯಿತಾ. ಇಲ್ಲಿ ಬಂದೆ, ಇಲ್ಲಿ ಬಂದು ಅವ್ರು ಕೇಳಿದರು ಎಷ್ಟು, ಎರಡಾ ಮೂರು ಕೆ ಜಿಯಾ? ನಾನು ಹೇಳಿದೆ ಏನು ನನ್ನ ಸೈಜ್ ನೋಡಿ ಹೇಳ್ತಿದ್ರೆ ಏನೋ, ಓ, ಅರ್ಧ ಕೆ ಜಿ ಕೊಡಿ ಮಾರೆ ಸಾಕು ಅಂತ ಹೇಳಿ ಅರ್ಧ ಕೆ ಜಿ ಸೀತಾಫಲ್ ತಗೊಂಡೆ. ನಮಗೆ ಯು ಎ ಎಲ್ಲೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಯಿತಾ ಸೀತಾಫಲ್. ಇಲ್ಲಿ ಬಂದಾಗ ಹೊಟ್ಟೆ ತುಂಬ ಸೀತಾಫಲ್, ವರ್ಷಗಟ್ಟಲೆಗೆ ಎಷ್ಟು ಬೇಕು ಅಷ್ಟು ಹೊಟ್ಟೆಗೆ ಅಷ್ಟು ತಿಂದು ಹೋಗುದು. ಮತ್ತೆ ಈ ವರ್ಷ ಇಡೀ ಮಾತಾಡ್ಲಿಕ್ಕಿಲ್ಲ. ಚರ್ಚೆ ಮಾಡಿ ಮಾಡಿ ನೈಂಟಿ ರುಪೀಸ್ಗೆ ಒನ್ ಕೆ ಜಿ ಕೊಟ್ಟರು ಮಾರೆ. ತಗೊಂಡು ಖುಷಿಯಲ್ಲಿ ಬಂದೆ. ಇನ್ನು ಮನೆಗೆ ಹೋಗಿ ಎಷ್ಟಂದರೆ ಬ್ಯಾಟಿಂಗ್ ಮಾಡೋದಷ್ಟೇ. ಇಲ್ಲಿ ನೋಡಿ ಹೀಗೆ ಕಟ್ಟೆ ಕಟ್ಟೆ ಮಾಡಿ ಇಡ್ತಾರೆ ಆಯಿತಾ. ಇದು ಒಂದು ಕಟ್ಟೆಗೆ ಟ್ವೆಂಟಿ ರುಪೀಸ್, ಟೆನ್ ರುಪೀಸ್ ಹಾಗೆ ಇರ್ತದೆ. ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಇಲ್ಲಿಂದ ತಗೊಂಡು ಹೋಗೋದು ಉತ್ತಮ ಆಯಿತಾ. ಬಂದು ಇಲ್ಲಿ ಭರ್ಜರಿ ಶಾಪಿಂಗ್ ಮಾಡ್ಬೋದು.
ಎಷ್ಟು ಚಂದ ಮಾಡಿ ಕಟ್ಟಿದಾರಲ್ಲ ಸೆಂಟ್ರಲ್ ಮಾರ್ಕೆಟ್, ಸೂಪರ್ ಇದೆ ಆಯ್ತಾ. ಭಾರಿ ವೆಲ್ ಆರ್ಗನೈಸ್ಡ್ ರೀತಿಯಲ್ಲಿ ಕಟ್ಟಿದ್ದಾರೆ. ಇನ್ನು ನೋಡಬೇಕು ಯಾವಾಗ ಓಪನಿಂಗ್ ಆಗ್ತದೆ ಅಂತೇಳಿ. ವೆಜಿಟೇಬಲ್ಸ್ ತುಂಬ ನೋಡಿದೆ ಇಲ್ಲಿ, ತುಂಬ ಫ್ರೆಶ್ ಹಾಗೂ ಒಳ್ಳೆ ಇತ್ತು. ಇಲ್ಲಿ ನಡೆಯುವಾಗ ತುಂಬ ಜಾಗ್ರತೆ ಇರಬೇಕು ಮಾರೇ, ತುಂಬ ರಶ್ ಪ್ಲೇಸ್ ಆಯ್ತಾ ಇದು, ತುಂಬ ಜನರಿರುವ ಪ್ಲೇಸ್. ಅದರಿಂದಾಗಿ ನಿಮ್ಮ ವಸ್ತು ನೀವು ಎಲ್ಲ ಜಾಗ್ರತೆ ಮಾಡಿ. ಒಂದ ನೀವು ಚರಂಡಿಗೆ ಬೀಳ್ತೀರಿ, ಇಲ್ಲದೆ ನಿಮ್ಮ ವಸ್ತುವನ್ನು ಕದ್ದು ಹೋಗುವ ಸಾಧ್ಯತೆಯೂ ಇದೆ. ಅದರಿಂದಾಗಿ ತುಂಬ ಕೇರ್ಫುಲ್ ಆಗಿ ಮೈಯಲ್ಲಿ ಪ್ರಜ್ಞೆ ಇಟ್ಟುಕೊಂಡು ನಡೀತಾ ಹೋಗಬೇಕು. ಇದುವೇ ನೋಡಿ ದುಬೈ ಮಾರ್ಕೆಟ್ ಅಂತೇಳಿ ಮುಂಚೆ ಕರಿತಿದ್ರು, ಈಗ ಸಿಟಿ ಮಾರ್ಕೆಟ್ ಅಂತ ಆಗಿದೆ. ಇಲ್ಲಿ ಎಂತ ಸಿಕ್ಕುವುದಿಲ್ಲ ಅಂತೇಳಿ ಇಲ್ಲ, ದುಬೈಯಲ್ಲಿ ಎಂತ ಸಿಗ್ತದೆ ಅದೆಲ್ಲ ಇಲ್ಲಿ ಸಿಗ್ತದೆ ಆಯ್ತಾ. ನಿಮಗೆ ದುಬೈಯಿಂದ ಚಾಕ್ಲೇಟ್ ತರಲಿಕ್ಕೆ ಮರ್ತೋಗಿದ್ರೆ ಇಲ್ಲಿ ಬಂದು ಭರ್ಜರಿ ಚಾಕ್ಲೇಟ್ ಶಾಪಿಂಗ್ ಮಾಡ್ಬೋದು, ಎಲ್ಲ ಸಿಗ್ತದೆ ದುಬೈಯಲ್ಲಿ ಸಿಗುವ ಚಾಕ್ಲೇಟ್. ಬಟ್ ಕ್ವಾಲಿಟಿ ಡಿಫ್ರೆಂಟ್ ಆಗಿರ್ತದೆ ಆಯ್ತಾ, ಇಲ್ಲಿದು ಕ್ವಾಲಿಟಿ ಪ್ರಕಾರ ಇರ್ತದೆ. ಇದು ನೋಡಿ ಮ್ಯಾಂಗ್ಳೂರ್ದು ರೂಪವಾಣಿ ಟಾಕೀಸ್ ಅಂತೇಳಿ, ವೆರಿ ಓಲ್ಡ್ ಟಾಕೀಸ್ ಆಯ್ತಾ ಇದು. ಇದರಲ್ಲಿ ಸ್ವಲ್ಪ ರೆನೋವೇಷನ್ ಎಲ್ಲ ಮಾಡ್ತಾ ಇದ್ರು. ಸೊ ನೋಡಿ ಖುಷಿ ಆಯ್ತು, ನಿಮ್ಗೇನು ತೋರಿಸುವ ಅಂತೇಳಿ ವಿಡಿಯೋ ತೆಗೆದೆ. ಇದು ನೋಡಿ ಪಿ ಕೆ ಪೂಜಾರಿ ಟೆಕ್ಸ್ಟೈಲ್ಸ್. ನಿಮ್ಮ ಹತ್ರ ಯಾವ ಬ್ರ್ಯಾಂಡೆಡ್ ಬಟ್ಟೆ ಇರಲಿ, ಇಲ್ಲಿಂದ ನೀವು ಒಂದು ಬಟ್ಟೆ ಆದರೂ ತಗೊಂಡದೇ ಇರುವುದಿಲ್ಲಲ್ಲ. ಇದರಲ್ಲಿ ಯಾವ ಅಂಗಡಿ ನಿಮ್ಮ ಫೇವ್ರೇಟ್ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ನಾನಂತೂ ಪಿ ಕೆ ಪೂಜಾರಿಗೆ ಚಿಕ್ಕ ಇರುವಾಗ ತುಂಬ ಸರ್ತಿ ಹೋಗಿದ್ದೇವೆ. ನಾವು ಯಾವತ್ತು ಹೊರಗೆ ಹೊರಡುವಾಗ ಮಳೆವೇ ಮಳೆ, ಮಳೆಗೆ ನಾವಂದರೆ ತುಂಬ ಇಷ್ಟವೇನ. ನಾವು ಹೋಗುವಾಗ ಹೋಗುವಾಗ ಸ್ವಲ್ಪ ಆದರೂ ಮಳೆ ಸಿಗ್ತದೆ ಮಾರೆ ನಮಗೆ. ನಡೀತಾ ನಡೀತಾ ಅಕ್ಷಯ್ ಟೆಕ್ಸ್ಟೈಲ್ಸಿಗೆ ಹೋದೆ. ನನ್ನ ಕಸಿನ್ಸ್ ಎಲ್ಲ ಸಾರಿ ನೋಡೋದ್ರಲ್ಲಿ ಬ್ಯುಸಿ ಇತ್ತು ಆಯ್ತಾ. ಅಲ್ಲಿ ದೂರದಲ್ಲಿ ಒಂದು ಸ್ಟೂಲ್ ಇತ್ತು, ಅದು ಕರೀತು ಬಾ ಬಾ ಸಿಟ್ ಸಿಟ್ ಅಂತೇಳಿ. ಬೇಗ ಹೋಗಿ ಕೂತು ಬಿಟ್ಟೆ ಅಲ್ಲಿ. ಸಾಕಾಗಿತ್ತು ಮಾರೆ, ಸೆಂಟ್ರಲ್ ಮಾರ್ಕೆಟಲ್ಲಿ ನಡೆಯುವುದಂದ್ರೆ ಸುಲಭ ಅಲ್ಲ ಮಾರೆ, ತುಂಬ ನಡೀಲಿಕ್ಕುಂಟು. ಅಂತ ಇಂತೂ ನಮಗೆ ಯಾವುದು ಇಷ್ಟ ಆಗಲಿಲ್ಲ, ಅದರಿಂದಾಗಿ ನಾವು ಹೊರಗೆ ಬಂದೆವು. ಇದೊಂದು ಮನೆ ನೋಡಿ ಅಂತೆ, ತುಂಬ ಯೂನಿಕ್ ಅಲ್ಲ. ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳುವ ಒಂದು ಗಾದೆ ಇವರು ತುಂಬ ಸೀರಿಯಸ್ಲಿ ತಗೊಂಡಿದ್ದಾರೆ ಏನ. ಇದು ಸೆಂಟ್ರಲ್ ಮಾರ್ಕೆಟಲ್ಲಿ ಇರುವ ಇನ್ನೊಂದು ಓಲ್ಡ್ ಥಿಯೇಟರ್ ಆಯ್ತಾ, ರಾಮಕಾಂತಿ ಥಿಯೇಟರ್ ಅಂತೇಳಿ. ನಡೀತಾ ನಡೀತಾ ತುಂಬ ಸಾಕಾಯಿತು. ಎಂತೆಲ್ಲ ಜ್ಯೂಸ್ ಕುಡಿಯುವ ಬದಲು ಒಂದು ಬೊಂಡ ಕುಡಿಯುವ ಅಂತೇಳಿ ಇಲ್ಲಿ ಬಂದೆವು. ಇಲ್ಲಿ ಇದು ಗೆಂದಲಿ ಬೊಂಡಗೆ ಅರವತ್ತೈದು ರೂಪಾಯಿ, ನಾರ್ಮಲ್ ಗ್ರೀನ್ ಬೊಂಡಗೆ ಫಿಫ್ಟಿ ರುಪೀಸ್. ಸೊ ಇದು ತಗೊಂಡು ಕುಡಿದು ಬಿಟ್ಟೆವು. ಇದು ತುಂಬ ಒಳ್ಳೆ ಆಯಿತಾ, ಸಪುರಾಗಲಿಕ್ಕೆಲ್ಲ ಹೈಡ್ರೇಟ್ ಇರಲಿಕ್ಕೆ ಸಹ ಒಳ್ಳೆಯದು. ಡೈಲಿ ಕುಡಿದ್ರೆ ಉತ್ತಮ, ಡೈಲಿ ಸಿಕ್ಕಿದ್ರಲ್ಲ ಮಾರೆ ಕುಡಿಯುವುದು, ಸಿಕ್ಕುದಿಲ್ಲ, ಸಿಕ್ಕುವಾಗ ತೆಗೆದು ಕುಡಿಯುವುದೇ. ಮತ್ತು ಇದರಲ್ಲಿರುವ ಬಾವೆ ಯಾರಿಗೆ ಇಷ್ಟ ಹೇಳಿ ಆಯಿತಾ, ನಂಗಂತೂ ತುಂಬ ಇಷ್ಟ. ಒಂದು ಚಿಕ್ಕ ಚೂರು ಸಹ ವೇಸ್ಟ್ ಮಾಡದೆ ಎಲ್ಲ ಸೀಂಟಿ ತಿಂದು ಬಿಡ್ತೇನೆ ನಾನು. ನಡೀತಾ ನಡೀತಾ ತುಂಬ ಶಾಪ್ಸ್ ಎಲ್ಲ ಸಿಕ್ಕಿತಾಯ್ತಾ. ನಿಮ್ದು ಇದರಲ್ಲೆಲ್ಲ ಯಾವುದು ಫೇವ್ರೆಟ್ ಸ್ವೀಟ್ ಶಾಪ್ ನನಗೆ ಹೇಳಿ ಆಯಿತಾ.
ಎಲ್ಲ ಇದ್ದ ಹಾಗೆ ಇದೆ ಮಾರೆ, Hampankatta ಅಂತೂ ಚೇಂಜ್ ಆಗಲಿಲ್ಲ, ಎಲ್ಲ ಇದ್ದ ಹಾಗೆ ಇದೆ. ನೋಡಿ ಅಂತೂ ಖುಷಿ ಆಯಿತು. ನನ್ನ ಮದುವೆಗೆ ನನ್ನ ತಂದೆ ತಾಯಿ ಮಾಡಿದ ಗೋಲ್ಡ್ ಶಾಪ್ನು ನೋಡಿ ತುಂಬ ಮೆಮರೀಸ್ ಫ್ಲ್ಯಾಶ್ ಬ್ಯಾಕ್ ಆಯಿತು. ಇಲ್ಲೇ ನನ್ನ ಫಸ್ಟ್ ಮದುವೆದು ಗೋಲ್ಡ್ ಶಾಪಿಂಗ್ ಎಲ್ಲ ಮಾಡಿದ್ದು ಅರುಣ್ ಜ್ಯುವೆಲರ್ಸಲ್ಲಿ. ನಡೀತಾ ನಡೀತಾ ದೂರದಲ್ಲಿ ಎಂತ ಕಾಣ್ತಾ ಉಂಟು ಗೊತ್ತುಂಟಲ್ಲ, ಇದೇ ಸ್ಕೂಲ್ ಬುಕ್ ಕಂಪನಿ ಆಯಿತಾ. ಇಲ್ಲಿ ಪರಬರಿರಲಿ, ಯಂಗ್ ಮಕ್ಕಳು ಇರಲಿ, ಯಾರು ಸಹ ಇಲ್ಲಿ ವಿಸಿಟ್ ಮಾಡದೇ ಇರುದಿಲ್ಲ. ನಮ್ಮ ಟೈಮಲ್ಲೆಲ್ಲ ಇದೇ ಶಾಪ್ ಆಯಿತಾ, ಮೇನ್ ಶಾಪ್. ಟೆಕ್ಸ್ಟ್ ಬುಕ್ಸ್ ಇರಲಿ, ನೋಟ್ಬುಕ್ಸ್ ಇರಲಿ, ಎಂಥ ಪೆನ್ ಪೆನ್ಸಿಲ್ ಎಲ್ಲ ಇಲ್ಲೇ ತಗೊಂಡದ್ದು ನಾವು. ಮುಂಚೆ ಅಷ್ಟು ಶಾಪ್ಸ್ ಎಲ್ಲ ಇರಲಿಲ್ಲ, ಎಲ್ಲ ಶಾಪ್ಸಲ್ಲಿ ಸಿಗ್ತಿರ್ಲಿಲ್ಲ. ಸೊ ನಾವು ಇಲ್ಲೇ ಬಂದು ಶಾಪಿಂಗ್ ಮಾಡ್ತಿದ್ದೇವೆ, ಯಾಕೆಂದರೆ ಇದು ಒಂದು ಒನ್ ಸ್ಟಾಪ್ ಸೊಲ್ಯೂಷನ್ ಹೇಳ್ಬೋದು, ಎಲ್ಲ ಸಿಗ್ತದೆ ಇಲ್ಲಿ. ಇಲ್ಲಿ ಸ್ವಲ್ಪ ಎದುರು ಬರುವಾಗ ಕೊಟ್ಟಿಗೆ ಮತ್ತು ಮೂಡೆದು ಎಲೆಯಲ್ಲಿ ಪ್ರಿಪ್ರೇಷನ್ ಮಾಡ್ತಾ ಇದ್ರು. ಇದನ್ನು ನೋಡದೆ ಒಂದು ಖುಷಿ ಆಯ್ತಾ. ಅವರ ಟ್ಯಾಲೆಂಟನ್ನು ಮೆಚ್ಚಬೇಕು, ಎಷ್ಟು ಪಕ್ಕ ಪಕ್ಕನೆ ಮಾಡ್ತಾರೆ. ಚಿಕ್ಕದು ಟ್ವೆಲ್ ಪೀಸಸ್ಗೆ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಇಲ್ಲಿ ಆಸ್ಟ್ರಾಲಜರ್ಸ್ನು ಇದೆ, ಬಟ್ ನಾನು ನಂಬುದಿಲ್ಲ ಆಯ್ತಾ. ಕೈ ಇಲ್ಲದವ್ರಿಗೆ ಸಹ ಭವಿಷ್ಯ ಇದೆ ಅಲ್ಲ, ಅದೇ ನನ್ನ ನಂಬಿಕೆ. ಇಲ್ಲಿ ಅಂತೂ ತುಂಬ ದೇವಸ್ಥಾನ ಇದೆ ಆಯ್ತಾ, ಯಾವುದೆಲ್ಲ ಅಂತೇಳಿ ನೀವು ಕಮೆಂಟ್ಸಲ್ಲಿ ಹೇಳಿ ಆಯ್ತಾ. ಇಲ್ಲಿ ರೆಡಿಮೇಡ್ ಮಜ್ಜಿಗೆ ಸಹ ಸಿಕ್ತಿತ್ತು. ಮತ್ತು ಇಲ್ಲಿ ನಾವು ಫೇಮಸ್ ಒಂದು ಪೋಡಿ ಶಾಪ್ ಉಂಟು, ದ ಬಲ್ಲಿ ಶಾಪ್ ಅಂತೇಳಿ, ಇಲ್ಲಿ ಬಂದೆವು. ಇಲ್ಲಿ ಜನ ಅಂತೂ ಓ ದೇವರೇ ಹೇಳುದೇ ಬೇಡ, ರಾಶಿ ರಾಶಿ, ಪೋಡಿಗಿಂತ ಜಾಸ್ತಿ ಜನ ಇದ್ದಾರೆ ಮಾರೆ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇವರು ಸುಮ್ಮನೆ ಫೇಮಸ್ ಅಲ್ಲ ಆಯ್ತಾ, ಇವರ ಕ್ವಾಲಿಟಿ, ಇವರ ಕ್ವಾಂಟಿಟಿ ಹಾಗೂ ಪ್ರೈಸ್ ಇದರಿಂದಾಗಿ ಜನರು ಮೆಚ್ಚಿ ಎಲ್ಲೆಲ್ಲಿಂದ ಬರ್ತಾರೆ ಮಾರೆ ಇದು ಪೋಡಿಯನ್ನು ತಿನ್ಲಿಕ್ಕೆ. ನನ್ನ ಫ್ರೆಂಡ್ ಶಕ್ತಿನಗರಿಂದ ಬರ್ತಾಳೆ ಈ ಪೋಡಿಯನ್ನು ತಿನ್ಲಿಕ್ಕೆ. ಇವರದ್ದು ಎಂತ ಸಹ ಇರಲಿ, ಬಿಸ್ಕೆಟ್ ರೊಟ್ಟಿ, ಸಂಜೀರ ಇರಲಿ, ಎಲ್ಲ ಬೆಸ್ಟ್ ಆಯ್ತಾ. ನನ್ನ ಫೇವ್ರೆಟ್ ಸಂಜೀರ ಆಯ್ತಾ. ಇಲ್ಲಿ ಎಷ್ಟು ಕ್ರಿಸ್ಪಿ ಹಾಗೂ ಎಷ್ಟು ಟೇಸ್ಟಿ. ಇವರು ಯೂಸ್ ಮಾಡುವ ಇಂಗ್ರೀಡಿಯೆಂಟ್ಸ್ನೂ ಅಷ್ಟೇ ಒಳ್ಳೆದಿದೆ, ಅದರಿಂದಾಗಿ ಅವರ ಫುಡ್ ತುಂಬ ಟೇಸ್ಟಿ ಇದೆ. ಟ್ರೈ ಮಾಡಲಿಲ್ಲ ಅಂದರೆ ಟ್ರೈ ಮಾಡಿ ಆಯ್ತಾ, ಸೂಪರ್ ಇದೆ. ಇದು ದೇವಸ್ಥಾನ ತುಂಬ ಫೇಮಸ್ ಆಯ್ತಾ, ಕಮೆಂಟಲ್ಲಿ ಹೇಳಿ ಯಾವುದು ಅಂತೇಳಿ. ಈ ರೋಡೆಲ್ಲ ಯಾರಿಗೆ ನೆನಪಿದೆ ಹೇಳಿ ಆಯ್ತಾ. ನೋಡಿ ಮಳೆಗಾಲದಲ್ಲಿ ರೋಡ್ ಇನ್ನೂ ಸಹ ಚಂದ ಕಾಣ್ತಾ ಉಂಟು, ಎಲ್ಲ ಕಡೆ ಗ್ರೀನರಿ ಗ್ರೀನರಿ ಹಾಗೂ ಎಲ್ಲ ಕಡೆ ಒಳ್ಳೆ ಕ್ಲೀನ್ ಮಾಡಿ ಇಟ್ಟಾಗಿತ್ತು. ಮಳೆಯಿಂದಾಗಿ ಎಲ್ಲ ಕ್ಲೀನ್ ಮತ್ತು ನೀಟ್ ಕಾಣ್ತಿತ್ತು. ಇದು ಮ್ಯಾಂಗ್ಳೂರ್ದು one of the happening place ಹೇಳ್ಬೋದು, ಹೋಟೆಲ್ ಸಾಯಿ ಪ್ಯಾಲೇಸ್ ಅಂತೇಳಿ. ಇಲ್ಲಿ ತುಂಬ ಫಂಕ್ಷನ್ಸ್ ಎಲ್ಲ ನಡೀತದೆ ಆಯ್ತಾ. ಇದು ಪ್ರಭಾತ್ ಥಿಯೇಟರ್ ಅಂತೇಳಿ, one of the old theatre ಆಯ್ತಾ ಇದು. ಬರ್ತಾ ಬರ್ತಾ ಇಲ್ಲಿ ಲೆಫ್ಟಲ್ಲಿ ಝೂಡಿಯೋ ಕಂಡಿತು, ಹೋಗಿ ನೋಡುವ ಅಂತೇಳಿ ಆಯಿತು. ಅದಕ್ಕೆ ಬಂದೆವು, ಝೂಡಿಯೋದಲ್ಲಿ ಎಂಥ ಕಲೆಕ್ಷನ್ಸ್ ಉಂಟು ನೋಡುವ ಅಂತೇಳಿ. ಕಲೆಕ್ಷನ್ ಸುಮಾರು ಇತ್ತಾಯ್ತಾ, ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿ ಆದಾಗೆ ಆಯಿತು ನನಗೆ ಮುಂಚೆಗಿಂತ.
ಬಟ್ ಓಕೆ, ಈಗ ಇನ್ಫ್ಲೇಷನ್ನು ಇದೆ ಅಲ್ಲ, ಅದನ್ನು ಕನ್ಸಿಡರ್ ಮಾಡಬೇಕು. ಫುಟ್ವೇರ್ಸ್ ನಾನಿಲ್ಲಿ ತುಂಬ ತಗೊಂಡಿದ್ದೇನೆ ಆಯ್ತಾ, ಬೆಸ್ಟ್ ಅಂತ ಹೇಳ್ಬೋದು. ಕಮ್ಮಿ ಪ್ರೈಸಿಗೆ ತುಂಬ ಟೈಮ್ ಸಹ ಬರ್ತದೆ. ಇದು ಫುಟ್ವೇರ್ ಪಿಂಕ್ ಕಲರ್ದು ಉಂಟಲ್ಲ, ಅದು ನಾನು ತಗೊಂಡಿದ್ದೇನೆ. ವೆರಿ ಕಂಫರ್ಟೇಬಲ್, ಭಾರಿ ಒಳ್ಳೆ ಉಂಟು. ದೂರಿಂದ ಐಡಿಯಲ್ ಕೆಫೆ ಕರೀತು, ಹೋಗ್ಲಿಲ್ಲ ಆಯ್ತಾ. ಮ್ಯಾಂಗ್ಳೂರ್ದು ಪಾಸ್ಪೋರ್ಟ್ ಆಫೀಸ್ ನೋಡಿ, ಇದು ಬ್ಲೂ ಬೋರ್ಡ್ ಕಾಣ್ತದಲ್ಲ, ಇಲ್ಲೇ ನನ್ನ ಪಾಸ್ಪೋರ್ಟ್ ಮಾಡಲಿಕ್ಕೆ ಅಪಾಯಿಂಟ್ಮೆಂಟ್ ಸಿಕ್ಕಿ ಇಲ್ಲಿ ಬಂದು ಟ್ವೆಲ್ವ್ ಇಯರ್ಸ್ ಆಯಿತು. ಅಬ್ಬಾ, ಅದಕ್ಕೊಂದು ಎಂತ ಒಂದು ಹೆದರಿಕೆ ಇಲ್ಲಿ ಬರುವಾಗ. ಇದು ಮ್ಯಾಂಗ್ಳೂರ್ದು one of the happening hotel ಆಯ್ತಾ, ಅದು ಓಷನ್ ಪರ್ಲ್ ಅಂತೀವಿ. ನ್ಯೂ ತಾಜ್ ಮಹಲ್ ಕೆಫೆ ನೋಡಿ ಮ್ಯಾಂಗ್ಳೂರ್ದು. ಅಂತೂ ಇಂತೂ Hampankatta ಶಾಪಿಂಗ್ ಆಯಿತು ಆಯ್ತಾ ನಮ್ಮದು. ಈಗ ಮನೆಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಗಣಪತಿ ಕುತ್ಕೊಳಿಸಿದ್ರು, ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಮನೆಗೆ ಬರುವಾಗ ದಡಿಕೆ ನೋಡಿ ಮುಖದಲ್ಲಿ, ಸೊಳ್ಳೆ ಕಚ್ಚಿದು ಮಾರೇ. ನಾನಂದ್ರೆ ತುಂಬ ಇಷ್ಟವೇನ. ಎಂತೆಲ್ಲ ತಗೊಂಡು ಈಗ ತೋರಿಸ್ತೇನೆ ಆಯ್ತಾ. ಝೂಡಿಯೋದಿಂದ ಎರಡು ಲಿಪ್ ಕಲರ್ ಮತ್ತೆ ಒಂದು ಚಿಕ್ಕ ಪರ್ಫ್ಯೂಮ್ ತಗೊಂಡೆ ಬ್ಯಾಗಲ್ಲಿ ಇಡ್ಲಿಕ್ಕೆ. ಮತ್ತೆ ಅಲ್ಲಿ ತಿಂಡಿ ಅಂಗಡಿಯಿಂದ ಅಂಬಡೆ, ಗೋಳಿ ಬಜ್ಜಿ, ಸಂಜೀರ. ಮತ್ತೆ ನನ್ನ ಮಗಳಿಗೆ ಬನ್ಸ್ ಅಂದರೆ ತುಂಬ ಇಷ್ಟ ಆಯ್ತಾ, ಅದಕ್ಕೆ ಒಂದು ಬನ್ಸ್ ತಗೊಂಡೆ ಅವಳಿಗೋಸ್ಕರ. ಮತ್ತೆ ಕಸ್ಟರ್ಡ್ ಆ್ಯಪಲ್ ಗೊತ್ತುಂಟಲ್ಲ, ಒಂದು ಕೆ ಜಿ ಕಸ್ಟರ್ಡ್ ಆ್ಯಪಲ್ ತಗೊಂಡೆ. ಇದರಲ್ಲಿ ಸ್ವಲ್ಪ ಹಣ್ಣು ಸ್ವಲ್ಪ ಕಾಯಿ ಉಂಟು. ಮತ್ತೆ ಆಯುರ್ವೇದಿಕ್ ಶಾಪಿಂದ ಹಲ್ದಿ ಪೌಡರ್ ಸಹ ತಗೊಂಡಿದ್ದೆ. ಇದು ಅಡಿಗೆಗೆ ಅಲ್ಲ, ಖಾಲಿ ಫೇಸಿಗೆ ಹಾಕ್ಲಿಕ್ಕೆ. ಇದೇ ಹಿಪ್ಪುಳಿ ಆಯ್ತಾ, ಲಾಂಗ್ ಪೆಪ್ಪರ್ ಅಂತ ಹೇಳಿದ್ದೆ ಅಲ್ಲ, ಇದೇ ಹಿಪ್ಪುಳಿ. ಇದು ಬಜ್ಜೆ ಮತ್ತೆ ಜಾಯಿಕಾಯಿ. ಲಾಂಗ್ ಇರುವುದು ಬಜ್ಜೆ, ರೌಂಡ್ ಇರುವುದು ಜಾಯಿಕಾಯಿ. ಇದರ ಬೆನಿಫಿಟ್ಸ್ ನೋಡಿ ಆಯ್ತಾ, ನೀವು ನಿಮ್ಮ ಮಕ್ಕಳಿಗೆ ಕೊಟ್ಟು ಟ್ರೈ ಮಾಡಿ. ಸಂಜೆ ಜೋರು ಮಳೆ ಮಾರೆ, ನಾವು ಮನೆ ಹೊಕ್ಕಿದೆ ಹೊಕ್ಕಿದ್ದು ಜೋರು ಮಳೆ. ಕಿಯಾರ ತುಂಬ ಹಠ ಮಾಡ್ತಿದ್ಲು, ಅಮ್ಮಮ್ಮ ನೋಡಬೇಕು ಅಜ್ಜ ನೋಡಬೇಕು ಅಂತೇಳಿ. ಅದಕ್ಕೆ ನಾವು ಹೊರಟಿದ್ದೇವೆ ಈಗ ಮಮ್ಮಿ ಮನೆಗೆ. ಮಮ್ಮಿ ಮನೆಗೆ ಬಂದೆವು ಅಂತೂ ಇಂತೂ. ನಾನು ಶಿವಬಾಗ್ ರೋಡಿಂದ ಬರುದಾಯ್ತು, ಒಂದು ಶಾರ್ಟ್ ಕಟ್ ಉಂಟು ನಮಗೆ, ರಪಕ್ಕ ಬರ್ಬೋದು. ಆ ರಪಕ್ಕ ಮಾತ್ರ ಸ್ಟ್ರೇಟ್ ರೋಡ್ ಅಲ್ಲ ಮಾರೆ, treasure and treasure and adventurous road. ಇನ್ನೊಂದು ಗಾಡಿ ಬಂದ್ರೆ ನಾನ್ ಸ್ಟಕ್ ಅಲ್ಲೇ ಬಾಕಿ ನಾವು. ಹಾಗೆ ತುಂಬಾ ಅಂದ್ರೆ ನ್ಯಾರೋ ರೋಡ್, ಕತ್ರೋಂಕಿ ಕಿಲಾಡಿ ಎಲ್ಲ ಉಂಟಲ್ಲ, ಅದ್ರ ಹಾಗೆ ಬರುದು ನಾವು ಗೇಮ್ ಆಡಿಕೊಂಡು. ತುಂಬಾ narrow, pin to pin touch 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 ಆಗಿ ಬರುದು. ಹಾಗೆ ಅದು ಆ ರೋಡಿಂದ ಬಂದದ್ರಿಂದ ಹತ್ತು ನಿಮಿಷದಲ್ಲಿ ಮಮ್ಮಿದು ಮನೆಯಲ್ಲಿ ಇದ್ದೇನೆ. ಸಪೋಸ್ ನಾನು ಹೊಂಡ ಸರ್ಕಲ್ ಉಂಟಲ್ಲ, ಆ ಸರ್ಕಲ್ ತಗೊಂಡು ಬರುದಾದ್ರೆ ಸಾಧಾರಣ ಒಂದು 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 ತಾಸು ಬೇಕು ಸಂಜೆಗೆ ಮುಟ್ಟುದಾದ್ರೆ. ಇದಾದ್ರಿಂದ ಮುಟ್ಟಿ ಆಯ್ತು ಮಾರೆ ನಾನು ವಿತ್ ಇನ್ ಫಿಫ್ಟೀನ್ ಮಿನಿಟ್ಸ್. ನೋಡಿ ಎಷ್ಟು ಅಡ್ವೆಂಚರಸ್ ಅಲ್ಲ ಲೈಫ್. ಹಾಗೆ ಅಡ್ವೆಂಚರಸ್ ಮಾಡಬೇಕು ನಾವು, ಇಟ್ಟಾಗೆ ಉಂಟು ಲೈಫ್ ಅಲ್ಲ. ಒಂದು ಒಳ್ಳೆ ಸಾಂಗ್ ಹಾಡು.
ಯಾವ ಸಾಂಗ್ ಮಗ ಇದು? ಜರ್ಮನಿದ? ಒಳ್ಳೆ ಸಾಂಗ್ ಆಡಿ. ವಾಸ್ ಬೇಕ್ರಿದು ಪಫ್ಸ್ ಯಾರಿಗೆ ಇಷ್ಟ ಹೇಳಿ ಆಯ್ತಾ? ಡ್ಯಾಡಿ ಚಿಕನ್ ಪಫ್ಸ್ ಅಂದಿದ್ರು, ತುಂಬ ಟೇಸ್ಟ್ ಇತ್ತು. ನನಗೆ ಸಹ ಇಷ್ಟ, ಕಿಯಾರಿಗೆ ಸಹ ತುಂಬ ಇಷ್ಟ. ಇಲ್ಲಿ ತುಂಬ ಫ್ರೆಶ್ ಸಾಫ್ಟ್ ಇರ್ತದೆ ಇವರ ಪಫ್ಸ್. ಫಿಲ್ಲಿಂಗ್ ಅಂತೂ ಹೇಳುವುದೇ ಬೇಡ. ಅವರ ಎಗ್ ಪಫ್ಸ್ನೂ ಅಷ್ಟೇ ಒಳ್ಳೆ ಇರ್ತದೆ ಆಯಿತಾ. ಪಫ್ಸ್ ಎಲ್ಲ ತಿಂದಾಯಿತು, ಮಮ್ಮಿ ಡ್ಯಾಡಿಯನ್ನು ಸಿಕ್ಕಿ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ.
ಎಷ್ಟು ಹೈ ಬೀಮ್ ಹಾಕಿ ಗಾಡಿ ಬಿಡ್ತಾರಲ್ಲ, ಕಣ್ಣಿಗೆ ಎಷ್ಟು ನೋವು ಆಗ್ತದೆ. ಆದಷ್ಟು ಲೋ ಬೀಮಲ್ಲಿ ಬಿಟ್ರೆ ಒಳ್ಳೇದಲ್ಲ, ನಮ್ಗೆ ಸಹ ಒಳ್ಳೆ, ಬೇರೆಯವ್ರಿಗೆ ಸಹ ಒಳ್ಳೇದು. ಯಾಕೆ ಹೈ ಬೀಮ್ ಹಾಕ್ತಾರ ನಂಗಂತ ಅರ್ಥ ಆಗುದಿಲ್ಲ ಮಾರೆ. ಇವಾಗ ಕಣ್ಣೇ ನೋವು ಆಗ್ತದೆ. ಜನರು ಹೈ ಬೀಮ್ ಹಾಕುವಾಗ ನಾನೆಂತ ಮಾಡುದು ಗೊತ್ತುಂಟಾ? ಲೋ ಬೀಮಲ್ಲಿ ಇದ್ರೆ ಸಹ ಹೈ ಬೀಮ್ ಹಾಕಿ ಅವ್ರಿಗೆ ಸಿಗ್ನಲ್ ಕೊಡುದು, ಸ್ವಲ್ಪ ಲೋ ಮಾಡಿ ಮಾರೆ, ಇಲ್ಲದ್ ನಾನು ಚರಂಡಿಯಲ್ಲಿ ಇರ್ತೇನೆ ಅಂತೇಳಿ. ಅರ್ಥ ಆಗೋರು ಹುಷಾರ್, ಭಾರಿ ಹುಷಾರಿರೋರ್ಗೆ ಅರ್ಥ ಆಗುದಿಲ್ಲ, ಸ್ವಲ್ಪ ಹುಷಾರಿರೋರ್ಗೆ ಅರ್ಥ ಆಗ್ತದೆ ಆಯ್ತಾ? ಎಂತ ಮಾಡುದು ಅರ್ಥ ಆಗುದಿಲ್ಲ ಕೆಲವರಿಗೆ. ಒಂದು ಗಮ್ಮತ್ ಎಂತ ಆಗುದು ಗೊತ್ತುಂಟಾ? ಹಂಪ್ ಉಂಟಾಯ್ತಾ, ಸ್ಪೀಡ್ ಬ್ರೇಕರ್, ಸ್ಪೀಡ್ ಬ್ರೇಕರ್ ಅಲ್ಲಿ ಸಹ ಪಾಟ್ ಹೋಲ್ಸ್ ಮಾರೆ, ಎಂತ ಮಾಡುದು ಹೇಳಿ.
ಅಂತೂ ಇಂತೂ ಜಂಪು ಹೊಡೆದು ಹೊಡೆದು ಹೊರಳಿ ಹೊರಳಿ ಮನೆ ಮುಟ್ಟಿದೆವು ಮಾರೆ. ಮನೆ ಮುಟ್ಟುತ್ತಾ ಇವರ ಶೇಲೆ ನೋಡಿ, ವರ್ಷಗಟ್ಟಲೆ ಸಿಕ್ಕದವರಾಗಿ. ಇಬ್ಬರನ್ನು ನೋಡುದೇ ಒಂದು ಮಜಾ. ವೆಕೇಶನ್ ಅಂದರೆ ಪ್ಯಾಂಪರಿಂಗ್ ಅಲ್ಲ. ನನ್ನ ಕಸನ್ ನನಗೆ ಅಲದಿನಿಂದ ಶೋರ್ಮಾ ತಂದಿದ್ರು, ತುಂಬ ಟೇಸ್ಟಿ ಆಯ್ತಾ, ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್.
ಶಾರ್ಮೆಲ್ಲ ತಿಂದಾಯ್ತು, ಇನ್ನೆಂತಿದ್ರೆ ಸಹ ಸ್ನಾನ ಮಾಡಿ ಮಲಗುದು ಅಷ್ಟೇ. ಈ ಗುಂಡಿ ಚರಂಡಿಯಲ್ಲಿ ತಿರುಗಿ ತಿರುಗಿ ಉಂಟಲ್ಲ, ಮಂಡೆಲ್ಲ ಗಿರ್ಗಿಟ್ಟಾಗಿ ತಿರುಗ್ತಾ ಉಂಟು. ಎಲ್ಲಿ ನೋಡಿದ್ರೆ ಸಹ ಗುಂಡಿ ಮಾರೆ. ಮ್ಯಾಂಗ್ಳೂರಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿದೆ, ರೋಡ್ ಸರಿಯಾಗಿಲ್ಲ, ಅದೇ ಪ್ರಾಬ್ಲಮ್ ಆಗಿ ಹೋಗಿದೆ, ಅದಕ್ಕೆ ಹೆಚ್ಚು ಟ್ರಾಫಿಕ್ ಆಗ್ತಾ ಉಂಟು. ನಾನು ಡ್ರೈವಿಂಗ್ ಸ್ಟಾರ್ಟ್ ಮಾಡಿ ನೈನ್ ಇಯರ್ಸ್ ಆಯ್ತಾಯ್ತಾ. ಮುಂಚೆ ಇಲ್ಲಿ ಮ್ಯಾನುವಲ್ ಬಿಡ್ತಿದ್ದೆ, ಮತ್ತು ಯು ಎ ಗೆ ಹೋದ ಮೇಲೆ ಅಲ್ಲಿ ಹೈಯೆಸ್ಟ್ ಎಲ್ಲ ಆಟೋಮೆಟಿಕ್ ಕಾರ್ಸ್, ಗೇರ್ಸ್ ಎಲ್ಲ ಸಿಸ್ಟಮ್ ಇಲ್ಲ. ಸೊ ಅಲ್ಲಿ ಬಿ ನಮ್ಮದು ಎರಡು ಗಾಡಿ ಸಹ ಆಟೋಮೆಟಿಕ್ಕೇ. ಅಲ್ಲಿ ಬಿಟ್ಟು ಬಿಟ್ಟು ಅಲ್ಲಿದ್ದು ಅಭ್ಯಾಸ ಆಯಿತು. ಇಲ್ಲಿ ಬಂದ ಮೇಲೆ ಒಂದೆರಡು ದಿನ ಹೋಗ್ತದೆ, ಯಾಕಂದರೆ ಅಲ್ಲಿ ಲೆಫ್ಟ್ ಇಲ್ಲಿ ರೈಟ್ ಅಲ್ಲ. ಸೊ ಮಂಡೇ ಸಹ ನಮ್ಮದು ಟರ್ನ್ ಆಗಬೇಕು, ಹಾಗೆ ರೈಟ್ ಲೆಫ್ಟ್ ಗಡಿ ಗಡಿ ಇಂಡಿಕೇಟರ್ ಆಚೆಯಿಂದ ಈಚೆ ಅಲ್ಲ, ಇಲ್ಲಿ ರೈಟ್ ಸೈಡ್ ಇಂಡಿಕೇಟರ್ ಅಲ್ಲ, ಅಲ್ಲಿ ಲೆಫ್ಟ್ ಸೈಡ್ ಇಂಡಿಕೇಟರ್, ಗಡಿ ಗಡಿ ವೈಪರ್ಗೆ ಕೈ ಹೋಗುದು. <laughs> ಸೊ ಅದು ಸ್ವಲ್ಪ ದಿನ ಆಗ್ತದೆ. ಮತ್ತೆ ಈಗ ಫುಲ್ ಎಲ್ಲಿ ಸಹ ಹೋಗ್ಬೋದು ಅಡ್ವೆಂಚರ್ಗೆ, ಸೊ ಈಗ ಪ್ರಾಬ್ಲಮ್ ಇಲ್ಲ.
ಮಲಗಿಗೆ ಹೋಗುವಾಗ ಅಮೆಝಾನಿಂದ ಪಾರ್ಸೆಲ್ ಬಂತಾಯ್ತಾ, ನೋಡಿ ಖುಷಿ ಆಯಿತು, ಎಂಥ ಪ್ಯಾಕೇಜಿಂಗ್ ಮಾರೆ ಅಂತ ಹೇಳಿ ಕತ್ತರೆಲ್ಲ ತಗೊಂಡು ರೆಡಿ ಆದೆವು ನಾವು. ಕಟ್ ಮಾಡಿ ನೋಡಲೇಬೇಕು ಮಲಗುವ ಮುಂಚೆ ಅಂತೇಳಿ. ಕಟ್ ಮಾಡಿ ನೋಡಿದೆ ನೋಡಿದೆ ತೆಗ್ದೆ ತೆಗ್ದೆ, ಅಷ್ಟು ಒಳ್ಳೆ ಪ್ಯಾಕೇಜಿಂಗ್ ಮಾರೆ, ಅದಕ್ಕೆ ಒಂದು ಅವಾರ್ಡ್ ಕೊಡಬೇಕು. ತೆಗ್ದೆ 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 ಬಂತು, ಅಂತೂ ಇಂತೂ ಬಂತು. ಬಾಕ್ಸ್ ಒಳಗೆ ಹುಡುಕಿದೆ, ಬಾಕ್ಸ್ ಪ್ಯಾಕೇಜಿಂಗಲ್ಲಿ ಹುಡುಕಿದೆ, ಏನಿಲ್ಲ ಮಾರೆ, ಎಂತ ಇಲ್ಲ.
ಎಂತೆಲ್ಲ ಮಾರೆ, ಖಾಲಿ ಡಬ್ಬೆ ಕಲಿಸಿದ್ದಾರೆ. ಎಂತ ಇದು, ಎಂತ ಇದು, ಖಾಲಿ ಡಬ್ಬೆ. ರಿಲ್ಯಾಕ್ಸ್ ಇಂಡಿಯಾ ಇವರದು ಅಗರಬತ್ತಿ ಆರ್ಡರ್ ಮಾಡಿದ ಆಯ್ತಾ. ಇದು ಮಸ್ಕಿಟೋಗೆ ಒಳ್ಳೆಯದು ಅಂತೇಳಿ ರಿವ್ಯೂಸ್ ಒಳ್ಳೆಯಿತ್ತು, ಸೊ ನಾನು ಆರ್ಡರ್ ಮಾಡಿದೆ. ಎಂತೆಲ್ಲ ಆಗ್ತದೆ ನಮ್ಮ ಕಡೆಯಿಂದ, ಮಸ್ಕಿಟೋನ ಓಡಿಸ್ಬೇಕಲ್ಲ, ಈಗ ಬಂದಾಗಿದೆ ಮನೆಯೊಳಗೆ, ಇನ್ನು ಓಡಿಸ್ಬೇಕಲ್ಲ. ಸೊ ಅದಕ್ಕೆ ನಾನು ತರಿಸಿದ್ದು ಒಂದು ಅಗರಬತ್ತಿ, ಯಾರು ಸಹ ಇಲ್ಲದಾಗ ಒತ್ತಿಸಿ ಇಟ್ಟು, ಮತ್ತೆ ಒಂದು ಸ್ವಲ್ಪ ಹೊತ್ತಲ್ಲಿ ಬಂದ ಮೇಲೆ ಮಸ್ಕಿಟೋ ಎಲ್ಲ ಸತ್ತು ಇರ್ತದಲ್ಲ, ಅದಕ್ಕೆ ತಂದದ್ದು ನಾನು. ನೋಡೋದೆಂತ ಒಳ್ಳೆ ಪ್ಯಾಕೇಜಿಂಗ್ ನೋಡಿದ್ರಲ್ಲ, ಪ್ಯಾಕೇಜಿಂಗ್ ಭಯಂಕರ ಟೈಟ್ ಪ್ಯಾಕ್, ಪ್ರಾಡಕ್ಟ್ ಹಾಳಾಗಬಾರ್ದಲ್ಲ ಅದಕ್ಕೆ. ಅದಕ್ಕೆ ನಾನು ಬೇಗ ಬೇಗ ಈಗ ಪ್ಯಾಕೇಜ್ ಎಲ್ಲ ಓಪನ್ ಮಾಡಿ ಇನ್ನೊಂದು ಎರಡು ಮೂರು ಅಗರಬತ್ತಿ ಇಟ್ಟು ಮಸ್ಕಿಟೋನೆಲ್ಲ ಓಡಿಸಿ ಬಿಡುವ ಅಂತ ನೆನೆಸಿದ್ದು. ನೋಡುವಾಗ ಖಾಲಿ ಬಾಕ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಸೊಳ್ಳೆ ನಾನು ಹಿಡಿಬೇಕಾ? ಇದರೊಳಗೆ ಹಿಡಿದುಕೊಂಡು ನಾನು ಬಾಕ್ಸಲ್ಲಿ ಸೊಳ್ಳೆ ಹಿಡಿಲಿಕ್ಕೆ ಹೋಗ್ಬೇಕಾ? ಎಂತ ಮಾರೆ, ಅಮೆಝಾನ್ ಅದು ಸಹ ಬ್ರ್ಯಾಂಡೆಡ್ ಒಂದು ವೆಬ್ಸೈಟಿಂದ ಆರ್ಡರ್ ಮಾಡುವಾಗ ಹೀಗೆ ಖಾಲಿ ಬಾಕ್ಸ್, ಇದೆಂತ ಎಕ್ಸ್ಪೆಕ್ಟೆಡಾ ಎಂತ ಅಲ್ಲ, ಕ್ವಾಲಿಟಿ ಇಲ್ಲ. ಇದು ಒಂದು ಕನ್ಸ್ಯೂಮರ್ಸ್ಗೆ ನೀವು ಆನ್ಲೈನ್ ಸೆಲ್ ಮಾಡುವಾಗ ಒಂದು ಚೆಕ್ ಮಾಡಬೇಕಲ್ಲ, ಅದು ಹತ್ತು ರೂಪಾಯಿ ಇರಲಿ, ಐನೂರು ರೂಪಾಯಿ ಇರಲಿ, ಸಾವಿರ ಇರಲಿ, ಲಕ್ಷ ಇರಲಿ, ಕಾಸ್ಟ್ ಮ್ಯಾಟರ್ ಆಗೋಲ್ಲ, ಕಸ್ಟಮರ್ ಮ್ಯಾಟರ್ ಆಗ್ತಾರಲ್ಲ. ನೆಕ್ಸ್ಟ್ ಟೈಮ್ ಅವ್ರು ಪುನಃ ಪ್ರ ಪರ್ಚೇಸ್ ಮಾಡಬೇಡವಾ? ಇದು ನೋಡಿ ಹೀಗೆ ಕಲಿಸಿದರೆ ಎಂತ ಮಾಡೋದು ಇದನ್ನು ನಾನು? ಇದನ್ನು ದಿಕ್ಕಿನಲ್ಲಿಟ್ಟು ಬಿಸಿ ನೀರು ಮಾಡಿ ಸ್ನಾನ ಮಾಡಬೇಕಷ್ಟೇ ನಾನು. ಈಗೆಂತ ಮಾಡೋದು, ಡಬ್ಬೆ ಬಂದಾಗಿದೆ, ರೀಫಂಡಿಗೆ ಇನಿಷಿಯೇಟ್ ಮಾಡಿದೆ, ಇದಕ್ಕೆ ಒನ್ ಸಿಕ್ಸ್ಟಿ ರುಪೀಸ್ ರೀಫಂಡಿಗೆ ಇನಿಷಿಯೇಟ್ ಮಾಡಿದೆ. ಫೋಟೋಸ್ ಎಲ್ಲ ಕಲಿಸ್ಲಿಕ್ಕೆ ಹೇಳಿದ್ದು, ಕಲಿಸಿದೆ. ಅವ್ರಿಗಿದು ಡಬ್ಬೆ ಸಹ ಬೇಡ ಅಂತೆ ರಿಟರ್ನ್ಗೆ, we don't need the packaging back ಅಂತೇಳಿ. ನೋಡಿ ಎಷ್ಟು prompt service, one sixty rupees refund ಆಯಿತು, ಆಯ್ತಲ್ಲ. ಬಟ್ ಸ್ಟಿಲ್ ಹೆಡ್ಡೇಕ್ ಅಲ್ಲ ಇದೆಲ್ಲ, ಬೇಕಾ ಅನ್ವಾಂಟೆಡ್ ಹೆಡ್ಡೇಕ್? ಅದಕ್ಕಿಂತ ಒಳ್ಳೆ ಸರ್ವಿಸ್ ಕೊಟ್ಟರೆ ಅವ್ರಿಗೆ ಸಹ ಹೆಡ್ಡೇಕ್ ಇಲ್ಲ, ನಮಗೆ ಸಹ ಹೆಡ್ಡೇಕ್ ಇಲ್ಲ. ಈಗ ಅವ್ರಿಗೆ ಲಾಸ್ ಅಲ್ಲ, ಅವ್ರಿಗೆ ಸಹ ಲಾಸ್, ನಮಗೆ ಸಹ ಅಗರಬತ್ತಿ ಬರಲಿಲ್ಲ, ಎಂತ ಮಾಡೋದು? ನಿಮಗೆ ಸಹ ಹೀಗೆಲ್ಲ ಎಕ್ಸ್ಪೀರಿಯನ್ಸ್ ಇದ್ದರೆ ಹೇಳಿ ಆಯಿತಾ ಕಮೆಂಟಲ್ಲಿ, ಹೀಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ನಿಮಗೆ. ಓಕೆ, ನಂದಿದೇನ ಸೆಕೆಂಡ್ ಟೈಮ್ ಎಕ್ಸ್ಪೀರಿಯನ್ಸ್ ಹೀಗೆ. ಲ ಒಂದು ಸರ್ತಿ ವ್ಲಾಗ್ ಮಾಡೋದಾಗ ಆಗಿತ್ತು, ಈ ಸರ್ತಿ ವ್ಲಾಗ್ ಮಾಡುವಾಗ ಹಿಡ್ದೆ ಅವರನ್ನು. ಇನ್ನು ನಾನು ರಿವ್ಯೂ ಸಹ ಹಾಕ್ತೇನೆ ಈ ಕಂಪನಿಗೆ, ಹೀಗೆ ಹೀಗೆ ಮಾಡಿದ್ದಾರೆ ಅಂತೇಳಿ, ಯಾಕಂದರೆ ಗೊತ್ತಿರಬೇಕಲ್ಲ, ರಿವ್ಯೂ is very important. ತುಂಬ ಕಡೆ ಪೇಯ್ಡ್ ರಿವ್ಯೂ ಉಂಟು, ಅದರಿಂದಾಗಿ ಮಿಸ್ಲೀಡ್ ಆಗ್ತಾ ಉಂಟು ಪ್ರಾಡಕ್ಟ್ಸ್ ಎಲ್ಲ. ಬಟ್ ಪೇಯ್ಡ್ ರಿವ್ಯೂ ಅನ್ನು ನಾವು ಹೇಗೆ ನಂಬುದು ಗೊತ್ತಾಗೋದಿಲ್ಲ ಅಲ್ಲ. ಬಟ್ ನಾನಿದ್ದು ಈಗ ಪ್ರಾಂಪ್ಟ್ ರಿವ್ಯೂ ಹಾಕ್ತೇನೆ ಇವರಿಗೆ, ಖಾಲಿ ಡಬ್ಬೆ ಕಲಿಸಿದ್ದಾರೆ, ಒಳಗೆ ಏನಿಲ್ಲ ಅಂತೇಳಿ. ಆಯ್ತು, ಇನ್ನು ಮಲಗುವುದು ಅಷ್ಟೇ. ಇವತ್ತಿಗೆ ದಿನ ಮುಗೀತು. ಇವತ್ತದೆಲ್ಲ ತಿರುಗಿ ತಿಂದು ಎಲ್ಲ ಆಯಿತು. ಇನ್ನು ಒಳ್ಳೆ ಬಿಸಿ ನೀರು ಕುಡಿದು ಒಳ್ಳೆ ಡಿಟಾಕ್ಸ್ ಮಾಡಿ ಮಲಗೋದು ಅಷ್ಟೇ. ಇನ್ನು ಕೆಲವರು ಹೇಳ್ತೀರಿ ಹೆಚ್ಚು ಹೊರಗೆ ತಿನ್ನಬೇಡಿ, ವೆಕೇಷನಲ್ಲಿ ಇದ್ದೇವೆ ಮಾರೆ, ತಿಂತೇವೆ. ಈಗ ಈಗ ತಿನ್ನದೆ ಮತ್ತೆ ಯಾವಾಗ ತಿನ್ನುವುದು? ಇಡೀ ವರ್ಷ ಬಾಯಿ ಕಟ್ಟಿ ಕೂತ್ಕೊಳ್ತೇವೆ. ಒಂದು ತಿಂಗಳಿಗೆ ಬಂದಾಗ ಒಂದು ಸ್ವಲ್ಪ ಅಲ್ಲಿದ್ದು ತಿನ್ನುವ ಇಲ್ಲಿದ್ದು ತಿನ್ನುವ ಅಂತ ಆಗ್ತದಲ್ಲ, ಹಾಗೆ ತಿನ್ನುವುದು ಒಂದೆರಡು ತಿಂಗಳಷ್ಟೇ. ಮತ್ತೆ ಪುನಃ ಹೋಗಿ ಮತ್ತೆ ಅದೇ ಸೇಮ್ ಲೈಫ್ ಸ್ಟೈಲ್, ಸೊ ಅದೇ ರಿಪೀಟ್ ಆಗ್ತದಲ್ಲ. ಸೊ ಖಾಲಿ ಇಲ್ಲಿ ಇದ್ದಾಗ ಸ್ವಲ್ಪ ಜಾಲಿ ಮಾಡೋದಷ್ಟೇ, ಎವ್ರಿ ಡೇ ಅಲ್ಲ, ಆಲ್ಟರ್ನೇಟ್ ಡೇಸ್, ವೀಕ್ಲಿ ಒನ್ಸ್ ಹಾಗೆ ಆಯಿತಾ.
ಓಕೆ, ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಅಲ್ಲ, ಅಷ್ಟವರೆಗೆ take care, bye bye.
Here we meet once again.